dcc bank ನೌಕರರ ಸಂಘದ ಅಧ್ಯಕ್ಷನ ಮೇಲೆ ಹಲ್ಲೆ ಪ್ರಕರಣ ಬೆಂಬಲಿಗರನ್ನ ಉದ್ದೇಶಿಸಿ ಅಥಣಿಯಲ್ಲಿ ಶಾಸಕ lakshman savadi ಭಾಷಣ. ಕಳೆದ ಒಂದು ತಿಂಗಳಿಂದ ನನ್ನ ವಿರುದ್ಧ ಸಂಚು ಪ್ರಾರಂಭವಾಗಿದೆ. dcc bank ಚುನಾವಣೆ ಬಳಿಕ ಹಲವು ಬೆಳವಣಿಗೆಗಳು ನಡೀತಾ ಇದೆ. ರೈತರು ಹಾಗೂ ನನ್ನ ನಡುವೆ ಧಕ್ಕೆ ತರುವುದಕ್ಕೆ ಕೆಲಸ ನಡೀತಾ ಇದೆ. ವ್ಯವಸ್ಥಿತವಾದ ಚಲನವಲನ ಪ್ರಾರಂಭ ಆಗಿದೆ. ಕಳೆದ 2 ತಿಂಗಳಿಂದ ನನ್ನ ವಿರುದ್ಧ ಷಡ್ಯಂತ್ರ ರೂಪುಗೊಳ್ತಾ ಇದೆ. ನಾನು ರೈತರ ಕಷ್ಟಗಳಿಗೆ ಸ್ಪಂದಿಸಿ ಡಿಸಿಸಿ ಬ್ಯಾಂಕಿಗೆ ಹಣ ತುಂಬ್ತಾ ಇದ್ದೆ. ಆದ್ರೆ ನಂದೀಶ್ವರನಿಂದಲೇ ಹಣ ತುಂಬುತ್ತಿದ್ದಾನೆ ಅಂತ ವರ್ಗಾವಣೆ ಮಾಡಿದ್ದಾರೆ. ಸರ್ಕಾರಿ ನೌಕರರು ಎಲ್ಲಿದ್ರೂ ಕೆಲಸ ಮಾಡಲೇಬೇಕು. ಅವರ ವರ್ಗಾವಣೆಯಿಂದ ನಮ್ಗೆ ಯಾವುದೇ ವ್ಯತ್ಯಾಸವೂ ಆಗೋದಿಲ್ಲ. ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿದ್ದಾರೆ ಅಂತ lakshman savadi ಅವರು ಆರೋಪಿಸ್ತಾ ಇದ್ದಾರೆ. ಪರೋಕ್ಷವಾಗಿ ಜಾರಕಿಹೊಳಿ ಸಹೋದರರ ವಿರುದ್ಧ ಸವದಿ ಗುಡುಕ್ತಾ ಇದ್ದಾರೆ. ಇವ್ರು ಹೇಳ್ತಿದ್ದಾರೆ ನನ್ನ ಮೇಲೇನೆ ಷಡ್ಯಂತ್ರ ಆಗಿದೆ, ಇದೆಲ್ಲ ಒಂದು ಮಾಸ್ಟರ್ ಪ್ಲಾನ್ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಒಂದು ತಿಂಗಳಿಂದ ಅನೇಕ ಸಂಚುಗಳು ಪ್ರಾರಂಭ ಆಗಿದಾವೆ. ಡಿಸಿಸಿ ಬ್ಯಾಂಕಿನ ಚುನಾವಣೆ ಆದ್ಮೇಲೆ ಯಾವ ಮಟ್ಟಕ್ಕೆ ಕ್ಷೇತ್ರದಲ್ಲಿ lakshman savadi ಅವರ ಮತ್ತು ರೈತರ ಮಧ್ಯದಲ್ಲಿರ್ತಕ್ಕಂಥ ಪ್ರೀತಿಗೆ ಧಕ್ಕೆ ತರಬೇಕು ಅಂತಕ್ಕಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಚಲನವಲನ ಪ್ರಾರಂಭ ಆಗಿದೆ. ಅದನ್ನ ನಾನು ಯಾರ ಮುಂದೆನೂ ಹೇಳ್ಕೊಳಕ್ ಹೋಗಿಲ್ಲ. ಸುಮಾರು 2 ತಿಂಗಳಿಂದ ಇದು ನಡೆದಿದೆ. ಇಲ್ಲಿ ನಮ್ಮ ಸಂಬಂಧಿಕರೊಬ್ಬರು ಇದ್ರು. ಅನೇಕ ಸಂಚುಗಳು ಪ್ರಾರಂಭ ಆಗಿದಾವೆ. ಡಿಸಿಸಿ ಬ್ಯಾಂಕಿನ ಚುನಾವಣೆ ಆದ್ಮೇಲೆ ಯಾವ ಮಟ್ಟಕ್ಕೆ ಕ್ಷೇತ್ರದಲ್ಲಿ.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈಗ dcc bank ಚುನಾವಣೆ ಅಂದ್ರೇನೆ ಪ್ರತಿಷ್ಠೆ, ಅದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಈಗ lakshman savadi ಅವರ ಮೇಲೆ ಗಂಭೀರ ಆರೋಪ, ಅವ್ರು ನೋಡಿದ್ರೆ ನನ್ನ ಮೇಲೆ ಷಡ್ಯಂತ್ರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಏನಾದ್ರು ಆಗಿದ್ಯಾ? FIR ಏನಾದ್ರು ದಾಖಲಾಗಿದ್ಯಾ? ಹಲ್ಲೆಗಳು ಒಳಗಾದವ್ರ ಪರಿಸ್ಥಿತಿ ಯಾವ ರೀತಿ ಆಗಿದೆ?
ನಿಧಿ, ಏನು ಬೆಳಗಾವಿಯ dcc bank ಜಿದ್ದಾಜಿದ್ದಿನ ಫೈಟ್ ಏನಿದೆ, ಫೈಟ್ ಮುಂದುವರೆದಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ನಿನ್ನೆಷ್ಟೇ lakshman savadi ಮನೆಯಲ್ಲಿ ಏನು dcc bank union ನ ಅಧ್ಯಕ್ಷರಾದಂತ ಏನು Ningappa Karennavar ಮೇಲೆ ಒಂದು ಹಲ್ಲೆ ಆಗಿರ್ತಕ್ಕಂಥ ಘಟನೆ. ಈ ಒಂದು ಘಟನೆ ಏನಿದೆ ಏನು ಸಾಕಷ್ಟು ಸಂಚಲನ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ತಡರಾತ್ರಿವರೆಗೂ ಕೂಡ ಪರ ಮತ್ತು ವಿರೋಧವಾದಂತಹ ಪ್ರತಿಭಟನೆ ಕೂಡ ಅಥಣಿಯಲ್ಲಿ ನಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಈಗಾಗಲೇ ಏನಂದ್ರೆ ಏನು ಅಥಣಿ ಪೊಲೀಸ್ ಠಾಣೆಯಲ್ಲಿ ಎರಡೂ ಕಡೆಯಿಂದ ಒಂದು ಪರಸ್ಪರ ದೂರುಗಳು ಕೂಡ ದಾಖಲಾಗ್ತಿರ್ತಕ್ಕಂಥದ್ದು. ಒಂದೇನಂದ್ರೆ ಪ್ರಮುಖವಾಗಿ ನಿನ್ನೆ ಏನು ಹಲ್ಲೆ ಒಳಗಾದಂತ ಏನು ಯೂನಿಯನ್ ಬ್ಯಾಂಕ್ ಅಧ್ಯಕ್ಷ ಏನಿದ್ದಾರೆ, ಯೂನಿಯನ್ ನ ಏನು ಅಧ್ಯಕ್ಷ ಇದ್ದಾರೆ, ಅಧ್ಯಕ್ಷರನ್ನ ಈಗ ಏನು ಚಿಕಿತ್ಸೆಯಾಗಿ ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ಒಂದು ದಾಖಲಿಸಿರ್ತಕ್ಕಂಥದ್ದು. ಇಲ್ಲಿ ಅವರಿಗೆ ಈಗ ಈಗಾಗಲೇ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಇಲ್ಲಿ ಒಂದು ಅಂಶ ಏನಂದ್ರೆ ಪ್ರಮುಖವಾಗಿ dcc bank ನಿಂದ ಈ ಒಂದು ಗಲಾಟೆಗೆ ಪ್ರಮುಖ ಕಾರಣ ಅಂದ್ರೆ lakshman savadi ಸಂಬಂಧಿಕರು ಏನಂದ್ರೆ ಆ ಶಂಕರ್ ನಂದೇಶ್ವರ ಅನ್ನೋ ಒಂದು ಅಥಣಿಯಲ್ಲಿ ಕೆಲಸ ನಿರ್ವಹಿಸ್ತಿರ್ತಾರೆ, ಅವರನ್ನ ವರ್ಗಾವಣೆ ಮಾಡಲಾಗುತ್ತೆ. ವರ್ಗಾವಣೆ ಆದ ಬಳಿಕ ಇದೇ ವಿಚಾರವಾಗಿ ಇಟ್ಕೊಂಡು ಈ ಒಂದು ಹಲ್ಲೆ ನಡೆದಿದೆ ಅನ್ನುವಂತ ಒಂದು ಆರೋಪ ಪ್ರಮುಖವಾಗಿ ಏನು ಆ ಹಲ್ಲೆ ಒಳಗಾದಂತ ಕಡೆಯಿಂದ ಒಂದು ಆರೋಪ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಇದು dcc bank ಚುನಾವಣೆ ಆದ ಬಳಿಕ ಕಳೆದ 2 ತಿಂಗಳಿಂದ ನನ್ನ ವಿರುದ್ಧ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನುವಂತ ಒಂದು ಆರೋಪನ ಸ್ವತಃ lakshman savadi ಮಾಡ್ತಿರ್ತಕ್ಕಂಥದ್ದು. ಅಂದ್ರೆ dcc bank ನ ಫೈಟ್ ಏನಿದೆ ಅದು ಮುಂದುವರೆದಿರ್ತಕ್ಕಂಥದ್ದು. ಏನು lakshman savadi ವರ್ಸಸ್ ಜಾರಕಿಹೊಳಿ ಬ್ರದರ್ಸ್ ಮಧ್ಯದ ಒಂದು ತಿಕ್ಕಾಟ ಮುಂದುವರೆದಿದೆ. ಜೊತೆಗೆ ಈಗಾಗಲೇ ಒಂದು ಘಟನೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ಕೂಡ ಪೊಲೀಸರು ಪಡೆದುಕೊಂಡಿದ್ದಾರೆ. ಒಂದ್ ಕಡೆ ಏನು lakshman savadi ಬೆಂಬಲಿತ ಆಗಿರ್ತಕ್ಕಂಥ ಶ್ರೀಕಾಂತ್ ಅಲಗೂರ್ ಏನಿದೆ ಆತನ ಮೇಲೆ ಕೂಡ ಹಲ್ಲೆ ಆಗಿದೆ, ಆತನ ಮೇಲೆ ಜಾತಿ ನಿಂದನೆ ಆಗಿದೆ ಅಂತೇಳಿ ಅಥಣಿ ಪೊಲೀಸ್ ಠಾಣೆಯಲ್ಲಿ ಕೂಡ ಅವರು ಕೂಡ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ lakshman savadi ಮತ್ತು lakshman savadi ಪುತ್ರ ಸೇರಿದಂತೆ ಒಂದಿಷ್ಟು ಬೆಂಬಲಿಗರು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಹಲ್ಲೆ ಒಳಗಾದಂತ ಕಾರಣ ಕೂಡ ಒಂದು ದೂರು ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಪ್ರಮುಖವಾಗಿ ಒಂದು ಅಂಶ ಏನಂದ್ರೆ ಈ dcc bank ನ ಜಿದ್ದಾಜಿದ್ದಿನ ಫೈಟ್ ಏನಿದೆ ಆ ಫೈಟ್ ಮುಂದುವರೆದಿದೆ. ಯಾಕಂದ್ರೆ lakshman savadi ವರ್ಸಸ್ ಜಾರಕಿಹೊಳಿ ಸೋದರ ಮಧ್ಯೆ ಒಂದು ತೀವ್ರವಾದಂತ ಒಂದು ಏನು ರಾಜಕೀಯ ಜಿದ್ದಾಜಿದ್ದು ನಡೆದಿತ್ತು. ನಿನ್ನೆ ಇಡೀ ದಿನ ಏನಂದ್ರೆ lakshman savadi ಮತ್ತು ಆತ ಪುತ್ರನ ವಿರುದ್ಧ ಅಥಣಿಯಲ್ಲಿ ಏನು dcc bank ನ ನೌಕರರ ಯೂನಿಯನ್ ನಿಂದ ಒಂದು ಪ್ರತಿಭಟನೆ ಮಾಡಲಾಯಿತು. ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಏನು lakshman savadi ಮತ್ತು ಅವ್ರ ಕುಟುಂಬಸ್ಥರನ್ನ ಬಂಧಿಸಬೇಕು ಅಂತ ಒಂದು ಹೋರಾಟ ಮಾಡಿದ್ರು. ಅದಕ್ಕೆ ಪರ್ಯಾಯವಾಗಿ lakshman savadi ನಿವಾಸದಲ್ಲಿ ಕೂಡ ಅವರ ಬೆಂಬಲಿಗರು ಸಭೆ ಸೇರಿ ಅಲ್ಲಿ ಕೂಡ ಒಂದು ಏನು ಇದಕ್ಕೆ ಪ್ರತಿಯಾಗಿ ನಾವು ಉತ್ತರ ಕೊಡ್ತೇವೆ ಅನ್ನುವಂತ ಒಂದು ಆಕ್ರೋಶನ ಬೆಂಬಲಿಗರು ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ಇವತ್ತು lakshman savadi ಬೆಂಬಲಿಗರು ಯಾವ ರೀತಿ ಹೋರಾಟ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ lakshman savadi ಮಾತನಾಡುವಂತ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಒಂದು 2 ತಿಂಗಳಿಂದ ಹಿಂದನೇ ನನ್ನ ವಿರುದ್ಧ ಈ ರೀತಿಯ ಒಂದು ಕುತಂತ್ರ ನಡೆಸಲಾಗ್ತಾ ಇದೆ. ಆದ್ರೆ ಇದಕ್ಕೆ ಯಾರು ಕೂಡ ಒಂದು ಕಿವಿ ಬರಬಾರ್ದು. ಜೊತೆಗೆ ಯಾರು ಕೂಡ ಒಂದು ಏನು ನನ್ನ ಗಮನಕ್ಕೆ ತರದೆ ಯಾವುದೇ ರೀತಿಯ ಹೋರಾಟಗಳನ್ನು ಮಾಡದಂತೆ ಒಂದು ಕಿವಿ ಮಾತನ್ನು ಹೇಳಿರ್ತಕ್ಕಂಥದ್ದು. ಒಟ್ನಲ್ಲಿ ಜಾರಕಿಹೊಳಿ ವರ್ಸಸ್ lakshman savadi ಫೈಟ್ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಹೇಳ್ಬೋದು. ಸದ್ಯ ಯೂನಿಯನ್ ಅಧ್ಯಕ್ಷ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು. ಈ ಹಲ್ಲೆ ಆಗಿರ್ತಕ್ಕಂಥ ವಿಚಾರ ಏನಿದೆ ಅದು ಯೂನಿಯನ್ ಅಧ್ಯಕ್ಷನ ಬಹಿರಂಗಪಡಿಸಬೇಕು. ಯಾಕೆ lakshman savadi ಮನೆಗೆ ಇವರು ಹೋಗಿರ್ತಾರೆ, ಜೊತೆ ಯಾವ ವಿಚಾರವಾಗಿ ಅಲ್ಲಿ ಗಲಾಟೆ ಆಗಿರ್ತಕ್ಕಂಥದ್ದು. ಈಗ ಮೇಲ್ನೋಟಕ್ಕೆ ಏನಂದ್ರೆ ವರ್ಗಾವಣೆ ವಿಚಾರವಾಗಿ ಹಲ್ಲೆ ಮಾಡಿದಾರೆ ಅಂತ ಹೇಳಿ ಈತ ಹಲ್ಲೆ ಒಳಗಾದಂತ ಪರವಾಗಿ ಒಂದು ಆರೋಪ ಕೇಳಿ ಬಂದ್ರೆ, ಮತ್ತೊಂದ್ ಕಡೆ ಏನು ಆ ವರ್ಗಾವಣೆ ವಿಚಾರವಾಗಿ ಹಣಕಾಸಿನ ವ್ಯವಹಾರದ ವಿಚಾರವಾಗಿ ಒಂದು ಅವರವರ ಮಧ್ಯೆ ಗಲಾಟೆ ಆಗಿದೆ ಅನ್ನುವಂತ ಮಾತನ್ನು lakshman savadi ಹೇಳ್ತಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.